ಸ್ವಾಮಿ ವಿವೇಕಾನಂದ್ ಯೂತ್ ಮೂವ್ಮೆಂಟ್ನ ಸಾಮಾಜಿಕ ಆರ್ಥಿಕ ಸಬಲೀಕರಣ ವಿಭಾಗ, ಕೃಷಿ ವಿಜ್ಞಾನ ಕೇಂದ್ರ ಸುತ್ತೂರು, ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವೆಗಳ ಇಲಾಖೆ, ಮೈಮುಲ್ ಮೈಸೂರು ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಸರಗೂರಿನಲ್ಲಿ ನಡೆಯುತ್ತಿರುವ ಹೈನುಗಾರಿಕೆ ಮತ್ತು ಕೃಷಿ ಮೇಳ ಮೂರನೇ ದಿನದ ಕಾರ್ಯಕ್ರಮದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಆಯೋಜಿಸಲಾಗಿತ್ತು. Saraguru ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ರಾಧಿಕಾ ಶ್ರೀನಾಥ್ ರವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ Saraguru ತಾಲೂಕು ದಂಡಾಧಿಕಾರಿ ಮೋಹನ್ ಕುಮಾರಿ, ಹಾಲು ಉತ್ಪಾದಕರ ಸಹಕಾರ ಒಕ್ಕೂಟದ ನಿರ್ದೇಶಕಿ ದಾಕ್ಷಾಯಿಣಿ, ಪಶು ಔಷಧಾಲಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ವರಲಕ್ಷ್ಮಿ, ಪ್ರಕೃತಿ ಗಿರಿಜನ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಸರಸು ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ಅವ್ರ ತಂದೆ ತುಂಬ ಕಷ್ಟಪಟ್ರಂತೆ. ಅವಾಗ ಅವ್ರಿಗೆ ಅವ್ರಿಗೆ ತುಂಬ ಪ್ರಾಬ್ಲಮ್ ಆಗಿ ಮನೆಯಲ್ಲಿ ಆ ಹುಡುಗಿನ ಏನಪ್ಪ ಮಾಡೋದು.
ಒಕ್ಕೂಟವನ್ನ ರಚಿಸಿಕೊಂಡಿರುತ್ತೇವೆ. ಈ ಒಕ್ಕೂಟದ ಉದ್ದೇಶ ಆದಿವಾಸಿ ಮಹಿಳಾ ಸಂಘಗಳನ್ನೆಲ್ಲ ಒಗ್ಗೂಡಿಸಿ ಅದರ ಮುಖಾಂತರ ಹಾಡಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡುವುದಾಗಿರುತ್ತದೆ. ಈ ಒಕ್ಕೂಟಕ್ಕೆ.
ಮಹಿಳಾ ದಿನಾಚರಣೆಯ ಈ ಒಂದು ಸುಸಂದರ್ಭದಲ್ಲಿ ಮಹಿಳೆಯರು ವಿವಿಧ ಕ್ಷೇತ್ರಗಳಲ್ಲಿ ಅಥವಾ ವಿವಿಧ ಏನು ಹೇಳ್ಬೋದು, ನಮ್ಮ ಕೃಷಿ ರಂಗದಲ್ಲಿರ್ಬೋದು, ತಂತ್ರಗಾರಿಕೆ ರಂಗದಲ್ಲಿರ್ಬೋದು, ಯಾವ ರೀತಿ ತಮ್ಮನ್ನ ತಾವು ತೊಡಗಿಕೊಂಡಿದ್ದಾರೆ ಅನ್ನೋದನ್ನ ಒಂದು ಸಾಕ್ಷೀಕರಿಸಲಿಕ್ಕೆ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಮಹಿಳೆಯರ ಒಂದು ಕಾಂಟ್ರಿಬ್ಯೂಷನ್ ಅಂತ ಏನು ಹೇಳ್ತೀವಿ ಅಥವಾ ಮಹಿಳೆಯರ ಒಂದು ಕೊಡುಗೆ ಅಂತ ನಾವು ಏನು ಹೇಳ್ತೀವಿ, ಅದು ಯಾವ ರಂಗದಲ್ಲಿ ಇಲ್ಲ ಅಂತ ನಾವು ಇವತ್ತು ಕೇಳ್ಕೊಳ್ಬೇಕಾಗುತ್ತೆ. ಎಷ್ಟೋ ದಿನಗಳಿಂದ ಅಂತರಿಕ್ಷ ಯಾನದಲ್ಲಿ ಸಿಲುಕಿಕೊಂಡಿರುವಂತ ಸುನೀತಾ ವಿಲಿಯಮ್ಸೇ ಇದಕ್ಕೆ ಸಾಕ್ಷಿ ಅಂತ ನಾನು ಹೇಳ್ಬೋದು. ಅಂದ್ರೆ ಗಗನ ಯಾತ್ರೆಯಿಂದ ಹಿಡಿದು ಕೃಷಿವರೆಗೂ ಕೂಡ ನಮ್ಮ ಮಹಿಳೆಯರ ಛಾಪು ವಿವಿಧ ಆಯಾಮಗಳಲ್ಲಿ ನಾವು ಎದ್ದು ಕಾಣಿಸ್ತಾ ಇರೋದನ್ನ ನಾವು ಇವತ್ತು ನೋಡ್ಬೋದು. ಎಷ್ಟೋ ಸಲ ನಾವು ಹೇಳ್ತೇವೆ, ನಮ್ಮ ದೇಶದ ಉತ್ಪಾದನೆಗೆ ಸಂಬಂಧಪಟ್ಟಂತೆ ಜಿ ಡಿ ಪಿ ಅಂತ ನಾವೇನು ಹೇಳ್ತೀವಿ, ಗ್ರಾಸ್ ಡೆವಲಪ್ಮೆಂಟ್ ಪ್ರಾಡಕ್ಟ್ ಅಂತ ನಾವೇನು ಹೇಳ್ತೇವೆ, ಅದಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯರ ಒಂದು ಕೊಡುಗೆ ಏನಿದೆ ಅದು ಸ್ಮರಿಸಲು ಯೋಗ್ಯವಾದದ್ದು ಅಂತ ಎಷ್ಟೋ ನಮ್ಮ ಆರ್ಥಿಕ ತಜ್ಞರಿರ್ಬೋದು, ಸ್ಟ್ಯಾಟಿಸ್ಟಿಷಿಯನ್ಸ್ ಇರ್ಬೋದು ಹೇಳಿದ್ದಾರೆ. ಆ ಅಂಕಿ ಅಂಶಗಳನ್ನ ನಾನು ಹೆಚ್ಚು ಹೇಳೋದಿಲ್ಲ. ಇವತ್ತಿನ ಈ ಸುಂದರ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದೀರಾ. ನಮ್ಮ ಮಹಿಳೆಯರ ಒಂದು ಸ್ಥಿತಿಗತಿಗಳ ಬಗ್ಗೆ ನಾವು ಮಾತಾಡ್ತಾ ಹೋದ್ರೆ, ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾಗಲೂ ಅದು ಒಂದು ಬಿಸ್ನೆಸ್ ಕ್ಲಾಸ್ ಅಲ್ಲಿ, ಅಂದ್ರೆ ಈ ಮಹಿಳಾ ಉದ್ಯಮಿಗಳ ಒಂದು ಕಾರ್ಯಕ್ರಮ ಇತ್ತು ಅದು ಆಕ್ಚುಲಿ. ಆ ಮಹಿಳಾ ಉದ್ಯಮಿಗಳು ಅವರ ಒಂದು ಸಾಧನೆಯ ಬಗ್ಗೆ ಸಾಕಷ್ಟು.
ಆಡಿಯನ್ಸ್ ಅಲ್ಲಿ ಕೂತಿದ್ದಾರೆ. ಈಗ ಮಹಿಳಾ ದಿನಾಚರಣೆ ಅಂದ ತಕ್ಷಣ ಮಹಿಳೆಯರು ಜಾಸ್ತಿ ಆಗ್ಬಿಟ್ರು, ಗಂಡಸರು ಕಡಿಮೆ ಆಗ್ಬಿಟ್ರು ಇಲ್ಲಿ ಅಲ್ವಾ? ನನಗನ್ಸುತ್ತೆ ನಿನ್ನೆ ಮೊನ್ನೆ ಎಲ್ಲ ಗಂಡಸರು ಜಾಸ್ತಿ ಇದ್ರು, ಇವತ್ತು ಸುಮಾರು ಖಾಲಿ ಚೇರ್ ಇರೋದೆಲ್ಲ ಗಂಡಸರು ಖಾಲಿ ಇಟ್ಟಿದ್ದಾರೆ ಇವತ್ತು. ಮೋಹನ್ ಕುಮಾರಿ ಮೇಡಮ್ ಹೇಳಿದ್ರು, ಮಹಿಳಾ ದಿನಾಚರಣೆಯಲ್ಲಿ ಗಂಡಸರದ್ದು ಕೂಡ ಸಮಾನವಾಗಿ ಪಾರ್ಟಿಸಿಪೇಷನ್ ಇರಬೇಕು ಅಂತ. ಯಾಕೆ ಅಂತ ಹೇಳ್ತೀನಿ, ಈಗ ಈ ಪ್ರೋಗ್ರಾಮ್ ಎಲ್ಲ ಕೇಳ್ಕೊಂಡು ಎಲ್ಲ ಮಹಿಳೆಯರು ಎಂಪವರ್ ಆಗ್ಬಿಟ್ಟಿರ್ತಾರೆ. ಓಕೆ, ಮನೆಗೆ ಹೋದ್ಮೇಲೆ ಅವ್ರ ಬಿಹೇವಿಯರೇ ಚೇಂಜ್ ಆಗ್ಬಿಡುತ್ತೆ. ಗಂಡಸರು ಕೂಡ ಬಂದು ಈ ಪ್ರೋಗ್ರಾಮ್ ಅಲ್ಲಿ ಪಾಲ್ಗೊಂಡ್ರೆ ಮೆಂಟಲಿ ಪ್ರಿಪೇರ್ ಆಗ್ಬಿಡ್ತಾರೆ. ಯಾಕಂದ್ರೆ ಇದು ನಾವು ಮಹಿಳೆಯರು ಮುಂದೆ ಬರೋದನ್ನ ನೀವು ತಡೆಯಕ್ಕೆ ಆಗುದಿಲ್ಲ. ಆದ್ರೆ ಜೊತೆ ಜೊತೆ ನೀವು ಸಪೋರ್ಟ್ ಮಾಡಿ ಅವ್ರ ಜೊತೆ ನಡೆದ್ರೆ we can be partners, ಇದು ನಿಜ. ಆದ್ರೆ ಇನ್ನೊಂದೇನಂದ್ರೆ, ಗಂಡಸರು ಈಗ ಅವರ ಲೈಫಲ್ಲಿ ಇದು ನಾನು ಅದನ್ನ ಸಾಧಿಸ್ದೆ ಇದನ್ನ ಸಾಧಿಸ್ದೆ ಅಂತ ಹೇಳ್ಕೊತಾರೆ. ಒಂದು ಪ್ರಶ್ನೆ ನೀವೇ ಕೇಳ್ಕೊಳ್ಳಿ, ನನ್ನ ಮನೆಯಲ್ಲಿ ನನ್ನ ಹೆಂಡತಿ, ನನ್ನ ಹೆಣ್ಮಗಳು ಅಥವಾ ನನ್ನ ಸಹೋದರಿ ಮುಂದೆ ಬರಕ್ಕೆ ನಂದು ಎಷ್ಟು ಕೊಡುಗೆ ಇದೆ? ಆ ಪ್ರಶ್ನೆ ಗಂಡಸರು ಕೇಳ್ಕೋಬೇಕಾಗತ್ತೆ. ಅದೇ ರೀತಿಯಲ್ಲಿ ಹೆಂಗಸರು ಏನ್ ಪ್ರಶ್ನೆ ಕೇಳ್ಕೋಬೇಕಾಗತ್ತೆ, ನನಗೆ ಎಷ್ಟೋ ಅವಕಾಶಗಳು ನನ್ನ ಮನೇಲಿ ಸಿಕ್ಕಿದೆ, ನನ್ನ ಸಮಾಜದಲ್ಲಿ ಸಿಕ್ಕಿದೆ, ಅದನ್ನ ನಾವು ಯಾವ ದೃಷ್ಟಿಕೋನದಿಂದ ಯಾವ ಸ್ವಭಾವದಿಂದ ನಡೆಸ್ಕೊಂಡ್ ಬರ್ತಾ ಇದ್ದೀನಿ ಅಂತ. ನಾನಿವತ್ತು ಒಂದು ಒಳ್ಳೆ ತುಂಬಾ ಒಳ್ಳೆ ಉದಾಹರಣೆ ನೋಡಿದೆ ಇಲ್ಲಿ, ಗೀತಾ ಸತೀಶ್ ಅವರು. ರವಿಕುಮಾರ್ ಅವರು ಎಷ್ಟೇ ಹೇಳಿದ್ರು ಅವ್ರ ಬಗ್ಗೆ, ಅವ್ರನ್ನ ಮಾದರಿಯಾಗಿ ಇಟ್ಕೊಂಡು ಎಷ್ಟೊಂದು ಕ್ಷೇತ್ರಗಳಲ್ಲಿ ಆ ಹೈನುಗಾರಿಕೆ ಕಾರ್ಯಕ್ರಮ ಹೇಗ್ ನಡೆಸ್ಬೇಕು ಅಂತೆಲ್ಲ ಕಲ್ತ್ಕೊಂಡಿದ್ದಾರೆ. ಗೀತಾ ಗೀತಾ ಸತೀಶ್ ಅವರು ಅಷ್ಟು ಸಾಧನೆ ಮಾಡಿದ್ರು ಕೂಡ ಎಷ್ಟು ವಿನಮ್ರತೆಯಿಂದ ಇಲ್ಲಿ ನಿಂತಿದ್ರು ಅಲ್ವಾ? ಅವರು ಇಷ್ಟು ಸಾಧನೆ ಮಾಡಿದೆ ಅಂತ ಏನೂ ಅಹಂಕಾರ ಇಲ್ಲ, ಆ ಏನೂ ಇಲ್ಲ, ಎಷ್ಟು ವಿನಮ್ರತೆಯಿಂದ ಸಣ್ಣದಾಗಿ ನಾನೇನೋ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಅಂತ ಎಷ್ಟು ವಿನಮ್ರತೆಯಿಂದ ನಡ್ಕೊಂಡಿದ್ರು. ಈ ಒಂದು ಆಟಿಟ್ಯೂಡ್, ಈ ಸ್ವಭಾವ ಹೆಂಗಸರು ಯಾವತ್ತೂ.
ಪ್ರತಿಯೊಬ್ಬ ಮಹಿಳೆಯರು ನಾವಿವತ್ತು ವೇದಿಕೆ ಮೇಲೆ ಇರ್ಬೋದು, ಆದ್ರೆ ಇಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮಹಿಳೆ ನಾವೆಲ್ಲರೂ ಸಹ ಇಡೀ ದೇಶವನ್ನ, ಸಮಾಜವನ್ನ ಪೋಷಿಸುವಂತಹ ಶಕ್ತಿ ಪ್ರತಿಯೊಬ್ಬ ಮಹಿಳೆಯರಲ್ಲಿಯೂ ಸಮಾನವಾಗಿ ಹಂಚಿಕೆ ಆಗಿರುತ್ತದೆ, ಸಮಾನವಾಗಿ ಹಂಚಿಕೆ ಆಗಿರುತ್ತದೆ. ಅದನ್ನ ನಾವು ಅರ್ಥಕೋಬೇಕಾಗಿರೋದು ಹೇಗೆ ಅಂದ್ರೆ, ಸ್ವಾಮಿ ವಿವೇಕಾನಂದರು ಕೆಲವೊಂದು ಪದಗಳನ್ನ ಬಹಳ ಒತ್ತಾಗಿ ಹೇಳಿದ್ದಾರೆ. ಒಂದು ಜ್ಞಾನ, ಒಂದು ಅರಿವು, ಒಂದು ದೃಢ ನಿಶ್ಚಯ, ದೃಢತೆ ಮತ್ತೆ ಕಠೋರತೆ. ಭುವ ತಾಯಿ ಭುವನೇಶ್ವರಿಯವರು ಅದನ್ನೇ ಹೇಳ್ಕೊಟ್ಟಿದ್ದಾರೆ. ಮನ್ ಮನುಷ್ಯನಿಗೆ ಕೋಮಲತೆಯು ಇರ್ಬೇಕು, ಕೆಲವೊಂದು ಸಂದರ್ಭ ಅಂತ ಬಂದಾಗ ಕಠೋರತೆ ಇರ್ಬೇಕು, ದೃಢತೆ ಇರ್ಬೇಕು, ಅವಾಗ ಮಾತ್ರ. ಮತ್ತೆ ಮತ್ತೊಂದು ಮುಖ್ಯವಾದಂತಹ ಅಂಶ ಅಂದ್ರೆ ಗುರಿ.
ಗುರಿ ಅನ್ನೋದು ಜೀವನದಲ್ಲಿ ಬಹಳ ಮುಖ್ಯ. ಪ್ರತಿಯೊಬ್ಬರಿಗೂ ಗುರಿ ಅನ್ನೋದು ಬಹಳ ಮುಖ್ಯ. ಅದನ್ನ ಬೆನ್ನತ್ತಿ ಹೋಗುವಂತದ್ದು ಬಹಳ ಮುಖ್ಯ ಆಗುತ್ತೆ. ಅದನ್ನ ಬೆನ್ನತ್ತಬೇಕು, ಅದನ್ನ ನಾವು ತಲುಪಲೇಬೇಕು ಅಂದಾಗ ಅರಿವು ಬಹಳ ಮುಖ್ಯ. ನಮ್ಮಲ್ಲಿ ಮಹಿಳೆಯರಲ್ಲಿ ಜ್ಞಾನನೂ ಇದೆ, ಅವರವರ ಏನು ಅವರ ಒಂದು ಸೇವಾ ವಲಯ ಇರುತ್ತೆ, ಅದರಲ್ಲಿ ಅವರು ಅತ್ಯುತ್ತಮವಾಗಿ ಕೆಲಸವನ್ನ ಮಾಡ್ತಿದ್ದೀರಾ. ಆದ್ರೆ ಅರಿವಿನ ಕೊರತೆ ಇದೆ ನಮ್ಮಲ್ಲಿ. ಯಾವ ರೀತಿ ಅರಿವು ಕೊರತೆ? ನಮ್ಮ ಸಾಮರ್ಥ್ಯದ ಬಗ್ಗೆ ನಮ್ಗೆ ಅರಿವಿನ ಕೊರತೆ ಇದೆ. ನಮ್ಮನ್ನ ನಾವು ಪ್ರೀತಿಸೋದನ್ನ ನಾವು ಕಡಿಮೆ ಮಾಡ್ತಾ ಇದೀವಿ, ನಮ್ಮ ಸಾಮರ್ಥ್ಯವನ್ನ ನಾವು ಗೌರವಿಸ್ತಿಲ್ಲ. ಸೊ ಅದನ್ನ ನಾವು ಅರ್ಥಕೊಳ್ಬೇಕು. ಮತ್ತೆ ನಮ್ಮ ಸ್ಪರ್ಧೆ ಯಾವತ್ತೂ ಲಿಂಗದ ಜೊತೆ ಇರಬಾರ್ದು. ನಾನ್ ಹೆಣ್ಣು ಹೆಚ್ಚು, ಗಂಡು ಹೆಚ್ಚು ಅನ್ನೋ ರೀತಿ ಅಲ್ಲ. ನಮ್ಮ ಸ್ಪರ್ಧೆ ನಮ್ಮೊಳಗೆ ಇರ್ಬೇಕು. ನನ್ನ ಸಾಮರ್ಥ್ಯ ಇಷ್ಟಿದೆ, ಈ ಸಾಮರ್ಥ್ಯವನ್ನ ಬಳಸ್ಕೊಂಡು ನನ್ನ ಕುಟುಂಬವನ್ನ ನಾನು ಹೇಗೆ ಸುಂದರವಾಗಿಸ್ಬೋದು, ನನ್ನ ಸಮಾಜವನ್ನ ನಾನು ಹೇಗೆ ಸುಂದರವಾಗಿಸ್ಬೋದು ಅನ್ನೋ ಸಾಮರ್ಥ್ಯವನ್ನ, ಆ ಅರಿವನ್ನ ನಾವು ಬೆಳೆಸ್ಕೋಬೇಕು. ನಮ್ಮಲ್ಲಿ ಅರಿವು ನಮ್ಮಲ್ಲಿ ಉಂಟಾಗ್ಬೇಕು, ಅದನ್ನ ಬೆಳೆಸ್ಕೋಬೇಕು. ಜೊತೆಗೆ ಜ್ಞಾನವನ್ನ ಬೆಳೆಸ್ಕೋಬೇಕು. ಸಮಾಜದಲ್ಲಿ ನಾವು ದೃಢವಾಗಿ ನಿಶ್ಚಯರಾಗಿ ಇರ್ಬೇಕು ಅಂದ್ರೆ ಜ್ಞಾನವನ್ನ ಬೆಳೆಸ್ಕೋಬೇಕು. ಆ ಜ್ಞಾನ ಹೊರಗಿನ ಜ್ಞಾನ, ಹೊರಗಿನ ಜ್ಞಾನವನ್ನ ನಾವು ಬೆಳೆಸ್ಕೋಬೇಕಾಗುತ್ತೆ. ಸೊ ಅರಿವು, ಜ್ಞಾನ ಮತ್ತೆ ದೃಢತೆ, ಕಠೋರತೆ ಇರ್ಬೇಕು. ನಾವು ಕೆಲವೊಂದು ಸಂದರ್ಭಗಳಲ್ಲಿ ನಾವು ಬಹಳ ಸೂಕ್ಷ್ಮ ಸರ್ವೆ.